ಗೃಹಲಕ್ಷ್ಮಿ ಹೆಸರಿನಲ್ಲಿ ಬಡವರಿಗೆ ಮಾತ್ರ ಮೋಸ ನಡೀತಾ ಇದೆ. ಈ ಮಾಹಿತಿಯನ್ನ ಪೂರ್ತಿಯಾಗಿ ನೋಡಿ, ಸತ್ಯ ಏನು ಅಂತ ನಿಮಗೆ ಅರ್ಥವಾಗುತ್ತೆ. ವಿಡಿಯೋವನ್ನ ಓಡಿಸಿದ್ರೆ ಖಂಡಿತ ನಿಮಗೆ ಅರ್ಥವಾಗಲ್ಲ, ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ. ಎಲ್ಲ ಅನುಕೂಲ ಇದ್ದವರಿಗೆ ಗೃಹಲಕ್ಷ್ಮಿಯ 1, 2, 3 ಮತ್ತು 4ನೇ ಕಂತಿನ ಹಣ ಬಂದಿದೆ. ಆದರೆ ಬಡವರಿಗೆ ಮಾತ್ರ ಒಂದೇ ಒಂದು ಕಂತಿನ ಹಣ ಹಾಕಿದ್ದಾರೆ. ಕೆಲವರಿಗೆ ಒಂದು ಕಂತಿನ ಹಣ 2000 ರೂಪಾಯಿ ಮಾತ್ರ ಬಂದಿದೆ, ಇನ್ನು ಕೆಲವರಿಗೆ 1 ರೂಪಾಯಿ ಕೂಡ ಬಂದಿಲ್ಲ. ಇನ್ನು ಕೆಲವರಿಗೆ ಎರಡನೇ ಕಂತು ಮಾತ್ರ ಬಂದಿದೆ. ಆದರೆ ಉಳಿದ ಕಂತು ಯಾಕೆ ಬಂದಿಲ್ಲ ಅಂತ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳಿಂದ ಯಾವುದೇ ಉತ್ತರ ಸಿಗ್ತಾ ಇಲ್ಲ, ಬರೀ ಸುಳ್ಳು ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಕೇವಲ 1 ಮತ್ತು 2ನೇ ಕಂತಿನ ಹಣ ಬಂದವರಿಗೆ ಉಳಿದ 2 ಕಂತುಗಳ ಹಣ ಸಿಗುತ್ತಾ? ಸರ್ಕಾರ ಒಂದೇ ಸಲ ಎಲ್ಲ ಹಣ ಹಾಕುತ್ತಾ? ಈ ಪ್ರಶ್ನೆಗೆ ನಿಮಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಕೆಲವರಿಗೆ ಅನ್ನಿಸಿರಬಹುದು, ನಮಗೆ 4 ಕಂತಿನ ಹಣ ಬಂದಿದೆ, ಹಾಗಾಗಿ ರಾಜ್ಯದಲ್ಲಿ ಇರುವ ಎಲ್ಲ ಮಹಿಳೆಯರಿಗೂ ಕೂಡ 4ನೇ ಕಂತಿನ ಹಣ ಬಂದಿದೆ ಅಂತ. ಆದರೆ ಇಲ್ಲಿ ಸರ್ಕಾರದಿಂದ ಬಡವರಿಗೆ ಮೋಸ ನಡೆದಿದೆ. ಗೃಹಲಕ್ಷ್ಮಿ ಯೋಜನೆ ಪ್ರಕಾರ ಪ್ರತಿ ತಿಂಗಳು ಮಹಿಳೆಯರಿಗೆ 2000 ರೂಪಾಯಿ ಸಿಗಬೇಕು. ಆದರೆ ಕಾಂಗ್ರೆಸ್ ಸರ್ಕಾರದ ಮಾಸ್ಟರ್ ಪ್ಲಾನ್ ಇಂದ ಬಡವರಿಗೆ ಮೋಸ ಆಗಿದೆ. ಯಾರಿಗೆ ಹಣ ಬಂದಿಲ್ಲವೋ ಅವರಿಗೆ ಬೇರೆ ಬೇರೆ ನೆಪ ಹೇಳಿ ನಿಮ್ಮದೇ ಏನೋ ತಪ್ಪಿದೆ ಎನ್ನುವ ರೀತಿ ಜನರನ್ನ ಮಂಗ ಮಾಡುತ್ತಿದ್ದಾರೆ. ಅಷ್ಟಕ್ಕೂ ಗೃಹಲಕ್ಷ್ಮಿಯ ಒಂದೇ ಒಂದು ಕಂತು ಅಥವಾ ಅನ್ನಭಾಗ್ಯ ಯೋಜನೆಯ ರೇಷನ್ ಹಣ ಒಂದು ಸಲ ಆದ್ರೂ ನಿಮಗೆ ಬಂದಿದೆಯಾ? ನಿಮ್ಮ ಉತ್ತರ ಹೌದು ಎಂದಾದ್ರೆ ನಿಮಗೂ ಕೂಡ ಮೋಸ ಆಗಿದೆ ಎಂದರ್ಥ. ಕಾರಣ ಏನು ಅಂದ್ರೆ, ಗೃಹಲಕ್ಷ್ಮಿಯ ಒಂದೇ ಒಂದು ಕಂತಿನ ಹಣ ನಿಮಗೆ ಬಂತು ಅಂದ್ರೆ ನಿಮ್ಮ NPCI link ಸರಿ ಇದೆ, ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಸರಿ ಇದೆ, ನಿಮ್ಮ ರೇಷನ್ ಕಾರ್ಡ್ ಸರಿ ಇದೆ, ನಿಮ್ಮ ಮ್ಯಾಪಿಂಗ್ ಸರಿ ಇದೆ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ ಸರಿ ಇದೆ. ಒಟ್ಟಿನಲ್ಲಿ ನಿಮ್ಮಿಂದ ಯಾವುದೇ ಸಮಸ್ಯೆ ಇಲ್ಲ, ಹಾಗಾಗಿ ನಿಮಗೆ ಮೊದಲ ಕಂತು ಬಂದಿದೆ ಎಂದರ್ಥ. ಇಷ್ಟೆಲ್ಲ ಸರಿ ಇದ್ದ ಮೇಲೆ ಎರಡನೇ ಕಂತಿನ ಹಣ ಹಾಕ್ತಾರೆ. ಆದ್ರೆ ಇಲ್ಲಿ ಮೊದಲ ಕಂತು ಯಾರಿಗೆ ಬಂದಿತ್ತೋ ಅವರಿಗೆ ಎರಡನೇ ಕಂತಿನ ಹಣ ಬರಲ್ಲ. ಎಲ್ಲ ಸರಿ ಇದ್ರೂ ಕೂಡ ಎರಡನೇ ಕಂತಿನ ಹಣ ಬರಲ್ಲ. ಅಧಿಕಾರಿಗಳನ್ನ ಕೇಳಿದ್ರೆ ಸುಳ್ಳು ಸುಳ್ಳು ನೆಪ ಹೇಳ್ತಾರೆ. ಇಲ್ಲಿ ಅಧಿಕಾರಿಗಳು ಸುಳ್ಳನ್ನ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಜನರಿಗೆ ಮೊದಲ ಕಂತು ಬಂದ ಮೇಲೆ ಎರಡನೇ ಕಂತು ಬರಲೇಬೇಕು. ಯಾಕಂದ್ರೆ ಎಲ್ಲ ಸರಿ ಇದೆ ಅಂದಮೇಲೆ ಮೊದಲ ಕಂತಿನ ಹಣ ಬಂದಿರುತ್ತೆ, ಅದು ಹೇಗೆ ಎರಡನೇ ಕಂತಿನ ಹಣ ಮಿಸ್ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ? ಹಾಗಾಗಿ ಅಧಿಕಾರಿಗಳಿಗೂ ಕೂಡ ಕಾಣಿಸ್ತಿದೆ ಜನರಿಂದ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲ ದಾಖಲೆ ಸರಿ ಇದೆ, ಆದ್ರೂ ಕೂಡ ಇವರಿಗೆ ಹಣ ಬರ್ತಾ ಇಲ್ಲ ಅಂತ. ನಿಜವಾಗ್ಲೂ ಇಲ್ಲಿ ಮೋಸ ನಡೀತಾ ಇದೆ. ಯಾವ ರೀತಿ ಅಂದ್ರೆ, ಸ್ವಲ್ಪ ಜನರು ಹಣ ಬಂದಿದೆ ಅನ್ಬೇಕು, ಇನ್ನು ಸ್ವಲ್ಪ ಜನರು ಹಣ ಬಂದಿಲ್ಲ ಅನ್ಬೇಕು, ಇನ್ನು ಉಳಿದವರು ಹಣ ಮುಂದಿನ ತಿಂಗಳು ಬರುತ್ತೆ ಅಂದಿದ್ದಾರೆ, ಅದಕ್ಕೆ ಕಾಯ್ತಾ ಇರಬೇಕು. ಒಟ್ಟಿನಲ್ಲಿ 1 ಅಥವಾ 2ನೇ ಕಂತಿನ ಹಣ ನೋಡ್ಕೊಂಡೇ ಜನರು ಖುಷಿಯಾಗಿರ್ಬೇಕು. DBT rules ಪ್ರಕಾರ ಒಂದು ಸಲ DBT ಮೂಲಕ ಅಂದ್ರೆ ಆಧಾರ್ ಕಾರ್ಡಿನ ಮೂಲಕ ಹಣ ಹಾಕಿದ್ರೆ ಮತ್ತೆ ಪ್ರತಿ ತಿಂಗಳು ಅದನ್ನ ವೆರಿಫೈ ಮಾಡುವ ಅವಶ್ಯಕತೆನೇ ಇಲ್ಲ. ಒಂದ್ಸಲ ಮ್ಯಾಪಿಂಗ್ ಆದ್ರೆ ಮತ್ತೆ ಮ್ಯಾಪಿಂಗ್ ಮಾಡಬೇಕಾಗಿಲ್ಲ.
ಒಂದು ಬ್ಯಾಂಕಿಗೆ NPCI link ಆಗಿದ್ರೆ ಅದನ್ನ ಯಾರೂ ಕೂಡ ನಿಮ್ಮ ಪರ್ಮಿಷನ್ ಇಲ್ಲದೆ ಚೇಂಜ್ ಮಾಡಲಿಕ್ಕೆ ಆಗಲ್ಲ. ಅದನ್ನ ಚೇಂಜ್ ಮಾಡಬೇಕು ಅಂದ್ರೆ ನೀವೇ ಒಂದು ಲೆಟರ್ ಬರೆದು ಕೊಡಬೇಕು. ಆವಾಗ ಮಾತ್ರ NPCI link ಆಗಿರುವ ಬ್ಯಾಂಕನ್ನ ಇನ್ನೊಂದು ಬ್ಯಾಂಕಿಗೆ ಲಿಂಕ್ ಮಾಡಬಹುದು. ಬ್ಯಾಂಕಿನಲ್ಲಿ ಈ ರೀತಿ ರೂಲ್ಸ್ ಇರುವಾಗ ಅದ್ಹೇಗೆ ಒಂದು ತಿಂಗಳು ಮ್ಯಾಪಿಂಗ್ ಸರಿ ಇರುತ್ತೆ, ಎರಡನೇ ತಿಂಗಳು ಮ್ಯಾಪಿಂಗ್ ಕ್ಯಾನ್ಸಲ್ ಆಗುತ್ತೆ? ನೀವೇ ಯೋಚನೆ ಮಾಡಿ. ಸರ್ಕಾರ ಬೇಕಂತಲೇ ಜನರ ಬಾಯಿ ಮುಚ್ಚಿಸ್ಲಿಕ್ಕೆ ಎಲ್ಲ ದಾಖಲೆ ಸರಿ ಇದ್ದವರ ಅಕೌಂಟಿಗೆ ಮೊದಲ ಕಂತಿನ ಹಣ ಹಾಕಿತ್ತು. ಆದರೆ ಎರಡನೇ ಕಂತಿನ ಹಣ ಹಾಕಬೇಕಾದ್ರೆ ಮಾತ್ರ ಬೇಕಂತಲೇ ಲಕ್ಷಾಂತರ ಜನರ ಅಕೌಂಟಿಗೆ ಹಣ ಹಾಕಲೇ ಇಲ್ಲ. ಪಾಪ ಜನರು ಮಾತ್ರ ಸೈಬರ್ನಲ್ಲಿ ವಿಚಾರಿಸ್ತಿದ್ದಾರೆ, ಬ್ಯಾಂಕ್ನಲ್ಲಿ ವಿಚಾರಿಸ್ತಿದ್ದಾರೆ ಮತ್ತು ಅಧಿಕಾರಿಗಳ ಬಳಿ ವಿಚಾರಿಸ್ತಿದ್ದಾರೆ. ಆದ್ರೆ ಎಲ್ಲ ಕಡೆ ವಿಚಾರಿಸಿದ್ರು ಕೂಡ ನಿಮ್ಮದು ಎಲ್ಲ ದಾಖಲೆಗಳು ಸರಿ ಇದೆ, ನೀವು ಸ್ವಲ್ಪ ದಿನ ಕಾಯ್ಬೇಕು ಅಂತಿದ್ದಾರೆ. ಅದ್ಹೇಗೆ ಒಂದನೇ ಕಂತು ಬಂದು ಎರಡನೇ ಕಂತು ಮಿಸ್ ಆಗ್ಲಿಕ್ಕೆ ಸಾಧ್ಯ? ನೀವೇ ಯೋಚನೆ ಮಾಡಿ, ಸರ್ಕಾರ ಯಾವ ರೀತಿ ಮಾಸ್ಟರ್ ಪ್ಲಾನ್ ಮಾಡಿದೆ ಅಂತ. ಇನ್ನು ಇಲ್ಲಿವರೆಗೆ ನೀವು ಈ ವಿಡಿಯೋ ನೋಡಿದ್ದೀರಾ ಅಂದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಸತ್ಯವಾಗಿ ಹೇಳಿ, ನಿಮಗೆ ಎಷ್ಟು ಕಂತಿನ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.